ಪೊಟ್ಯಾಶ್ ಗಣಿಗಾರಿಕೆಯತ್ತ ಭಾರತದ ಮೊದಲ ಹೆಜ್ಜೆ, ಕೇಂದ್ರ ಸಚಿವ ಕಿಶನ್ ರೆಡ್ಡಿ ಶ್ಲಾಘನೆ. ಮೊದಲ ಬಾರಿಗೆ ಪೊಟ್ಯಾಶ್ ಬ್ಲಾಕ್‌ಗಳನ್ನು ಯಶಸ್ವಿಯಾಗಿ ಹರಾಜಿನಲ್ಲಿರಿಸಿದ ಭಾರತ. ಭಾರತದ ಗಣಿಗಾರಿಕೆ ಮತ್ತು ಕೃಷಿ ಕ್ಷೇತ್ರಗಳಿಗೆ ಐತಿಹಾಸಿಕ ಮೈಲಿಗಲ್ಲಾಗಿ ಭಾರತ ಮೊದಲ ಬಾರಿಗೆ ಪೊಟ್ಯಾಶ್ ಬ್ಲಾಕ್‌ಗಳನ್ನು ಯಶಸ್ವಿಯಾಗಿ ಹರಾಜಿನಲ್ಲಿ ಇರಿಸಿದೆ. ರಸಗೊಬ್ಬರ ಆಮದು ಅವಲಂಬನೆಯನ್ನು ಕಡಿಮೆ ಮಾಡಲು ಮತ್ತು ಭಾರತೀಯ ರೈತರನ್ನು ಸಬಲೀಕರಣಗೊಳಿಸಲು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ಕ್ರಮ ಒಂದು ದಿಟ್ಟ ಹೆಜ್ಜೆಯಾಗಿದೆ ಎಂದು ಕೇಂದ್ರ ಸಚಿವ ಜಿ. ಕಿಶನ್ ರೆಡ್ಡಿ ಶ್ಲಾಘಿಸಿದ್ದಾರೆ. ಖನಿಜ ಬ್ಲಾಕ್‌ಗಳ ಐದನೇ ಸುತ್ತಿನ ಹರಾಜು ಜನವರಿ 28ರಂದು ಪ್ರಾರಂಭವಾಗಿ ಇತ್ತೀಚೆಗೆ ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಹರಾಜಿಗೆ ಇಡಲಾದ 15 ಬ್ಲಾಕ್‌ಗಳಲ್ಲಿ 10 ಬ್ಲಾಕ್‌ಗಳ ಹರಾಜು ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಈ 10 ಬ್ಲಾಕ್‌ಗಳು ಗ್ರಾಫೈಟ್, ಫಾಸ್ಫೋರೈಟ್, ಫಾಸ್ಫೇಟ್, ಅಪರೂಪದ ಭೂಮಿಯ ಅಂಶಗಳು, ವೆನಾಡಿಯಂನಂತಹ ಪ್ರಮುಖ ಮತ್ತು ಕಾರ್ಯತಂತ್ರದ ಖನಿಜಗಳನ್ನು ಒಳಗೊಂಡಿರುತ್ತದೆ. ಮೊದಲ ಬಾರಿಗೆ ಛತ್ತೀಸ್ಗಢ, ಕರ್ನಾಟಕ, ಮಧ್ಯಪ್ರದೇಶ, ಒಡಿಶಾ, ರಾಜಸ್ಥಾನ ಮತ್ತು ಉತ್ತರ ಪ್ರದೇಶದಾದ್ಯಂತ ಪೊಟ್ಯಾಶ್ ಮತ್ತು ಹ್ಯಾಲೈಟ್ ನಿಕ್ಷೇಪಗಳು ಹರಡಿಕೊಂಡಿದೆ. ಇದರೊಂದಿಗೆ ಕೇಂದ್ರ ಸರ್ಕಾರ ಹರಾಜಿಗಿಟ್ಟ ಒಟ್ಟು ಬ್ಲಾಕ್‌ಗಳ ಸಂಖ್ಯೆ 34ಕ್ಕೆ ತಲುಪಿದೆ.